21ನೇ ವರ್ಷದ ಈ ಕಂಬಳೋತ್ಸವದ ಸಂದರ್ಭಗಳು ವಿಶೇಷವಾದ ಕಂಬಳ ಕ್ಷೇತ್ರದ ಸಾಧನೆ ಮಲ್ತಿನಂಚಿನ ಅಶೋಕ್ ಕುಮಾರ್ ಜೈನ್ರಿಗೆ ಸನ್ಮಾನದ ಕಾರ್ಯಕ್ರಮ.
ಭಾಗವಹಿಸಲಿ 28 ಸೇರಿದ ನಾವೇರ್ದ ಮಲ್ಲ ವಿಭಾಗದ ಸುರುತದ ಸುರುತ ಸಾಲ್ಗೆ ಜೈತುನಾಡು
ಈದು ಪಾಡ್ಯರ ಮನೆ ಅಶೋಕ್ ಕುಮಾರ್ ಜೈನ್ರು ಕಂಬಳ ಕ್ಷೇತ್ರದ ಮಲ್ಲ ಸಾಧಕ ಅದು ಸುಮಾರು 20 ವರ್ಷ ಈದಡು ಜಯ ವಿಜಯ ಜೋಡುಕರೆ ಕಂಬಳ ಕುಟುಂಬ ಆಯೋಜನೆ ಮಲ್ತದೆ.
ಕುಶಕರೆಟ್ ಮೈಕ್ ನೀರಿನ ಕಾರ್ಯಕ್ರಮ ಚೂರು ಕಮ್ಮಿ ಮಲ್
ಒರಿ ಕಂಬಳದ ಮಲ್ಲ ಸಾಧಕೆಯಾದ ನಮ್ಮ ಮಧ್ಯೆ ಇಪ್ಪುನಾರು. ಆರ್ನ ತೀರ್ಥರೂಪೇನ ಜಯರಾಜ ಕಾಜವೀರಂಚನೆ ಅಪ್ಪೆ ಚಂದ್ರವತಿ ಒರ್ಮನೆ ಕ್ಲಾಸ್ ತಾನು ಇಪ್ಪುನಗನೆ ಕಂಬಳ ಕ್ಷೇತ್ರ ಆಕರ್ಷಣೆಯಾದ ಎರ್ಲೆನ ಗಿಡತ್ತದ ಕಂಬಳ ಕ್ಷೇತ್ರಕ್ಕೆ ಬತ್ತಿನಾರು.
ಕಾರ್ಯಕ್ರಮ ಮಲ್ಪೇರು ತೂಕ.
ಮೂಜಿ ಬಾರಿ ಬೊಳಂತೂರದ ಎರ್ಲೆನೆ ಮೂಜಿ ವರ್ಷ ಹ್ಯಾಟ್ರಿಕ್ ಬಹುಮಾನ ಪಡೆಯಿನಂಚಿನ ಅಶೋಕ್ ಕುಮಾರ್ ಜೈನ್ರು ವಿಶೇಷವಾದ ಗ್ರಾಮೀಣ ಕ್ಷೇತ್ರಡು ಕೃಷಿಕರಾದಿತ್ತಂಡಲ ಧಾರ್ಮಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರಡು ತನ್ನನ್ನು ತಾನು ತೊಡಗಿಸಿದ ವಿಶೇಷವಾದ ಸಾಧನೆ ಮಲ್ತಿನಾರು.
ಬಲೆ ನಡು ಬಾತಿಗೆ ಬಿಡೋಣ ಬಲೆ. ಜೈ ತುಳುನಾಡು ಕಮ್ಮದ ಭಂಡಾರನೆಲ್ಲ ಜತ್ತಿನ ಮಕ್ಕಳಿಗೆ ಗೋಮಾಂತದ ಕುಶಕರೆಟ್ ನಾವರ್ದ ಮಲ್ಲ ಸುರೂತ ಸಾಲ್ ಕರೆಕ್ಟ್ ತಯಾರೊಂದಲ್ಲ.
ಈಜು ಮುಜುಲ್ಲಯ್ಯ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾದ ಪ್ರತಿಷ್ಠಿತ ಈ ಜಿಲ್ಲೆದ ಪ್ರತಿಷ್ಠಿತ ಎರ್ಲೆನ ಯಜಮಾನರಾಗಲ್ನ ಎರ್ಲೆನ ಗಿಡತದ ಮಲ್ಲ ಸಾಧನೆ ಮಲ್ತಿನಾರು ನಮ್ಮನ ಅಶೋಕ್ ಕುಮಾರ್ ಜೈನ್ ರೆಗಿನಿ 21ನೇ ವರ್ಷದ ಈ ಕೂಟೋಡು ವಿಶೇಷವಾದ ನಮ್ಮ ಅಭಿನಂದನೆ ಮಲ್ತೊಂದುಲ್ಲ. ಕಂಬಳ ಕ್ಷೇತ್ರದ ನಿರಂತರವಾದ ಸಾಧನೆ ಮಲ್ತಿನಾರು. ನನ್ನ ಮಿತ್ತುಗಳ ಈ ಕಂಬಳ ಕ್ಷೇತ್ರದ ಅಭಿಮಾನ ಆರ್ನ ಮಿತ್ತಿಪ್ಪಾಡು ಆರ್ಲ ಕಂಬಳ ಕ್ಷೇತ್ರಡು ಅಭಿಮಾನಿಯಾದ ಕಂಬಳದವರಿ ಮಲ್ಲ ಪೋಷಕರಾದ ಮಿತ್ತಗೆ ಬರಣಿನ್ಪುರ ಅಭಿಮಾನದ ಒಟ್ಟುಗು 21ನೇ ವರ್ಷದ ಈ ಕೂಟೋಡು ಈದು ಪಾಡ್ಯರ ಮನೆ ಪ್ರತಿಷ್ಠಿತ ಮನೆತನದ ಅಶೋಕ್ ಕುಮಾರ್ ಜೈನ್ರಿಗೆ ನಮ್ಮ ಈ ಪೊರ್ತುರ ಅಭಿನಂದನೆ ಮಲ್ತೊಂದುಲ್ಲ. ಮೂಲ್ಕೆ ಪೈಯಟ್ಟು ಶಾಲಿಯಾಂಡ್ರನೆಲ್ಲರೆ, ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನೇರನು, karkala ಜೀವನ್ದಾಸ್ ಅಂಡದ್ನೇರ್ಲೇನೆ, ಮುಂಕೂರು ಜಯರಾಮ್ ಶೆಟ್ಟನೇರ್ಲೇನೆ ಅಂಚನೆ ಪ್ರತಿಷ್ಠಿತ ಎರ್ಲೆನ ಯಜಮಾನರ ಒಟ್ಟು ಗಿಡತ್ತದೆ ಸುಮಾರು 257 ಬಹುಮಾನ ಪಡೆಯಿನಂಚಿನ ಮಲ್ಲ ಸಾಧನೆ ಮಲ್ತನ ಅವರಿ ಹಿರಿಯ ಓಟಗಾರ ಐತ ನಾವು ಈದು ಪಾಡ್ಯಾರ ಮನೆ ಅಶೋಕ್ ಕುಮಾರ್ ಜೈನ್ರು.
ಬಲೆ ಬಿಡೋಣ ಬಲೆ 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 ಬಿಡೋಣ.
ಎಳೆಮರೆಯ ಕಾಯಿ ಅಂತ ಬಂತೇರು. ಬಹುಶಃ ತನ್ನ ಸಾಧನೆ ತಾನೇ ಒಂದು ಒಲ್ಪಲ ಪನೊಂದು ಪೋಂದೆ ಪ್ರಚಾರ ಗೆತನೊಂದೆ ಇನಿ ವಿಶೇಷವಾದ ಈ ನಮ್ಮನ ಕಾರ್ಯಕ್ರಮ ಅಭಿನಂದನೆ ಮಲ್ತೊಂದಿಲ್ಲ.
ವೇದಿಕೆ ಈದು ಪಡ್ಯಾರಮನೆ ಅಶೋಕ್ ಕುಮಾರ್ ಜೈನ್ರಿಗೆ ಸನ್ಮಾನ ಕಾರ್ಯಕ್ರಮ ನಡತುಂಡು.
ಈದು ಪಾಡ್ಯಾರ ಮನೆ ಅಜಿತ್ ಅಶೋಕ್ ಕುಮಾರ್ ಜೈನ್ರಿಗೆ ಅಭಿನಂದನೆಗಳು.
ಬಲ್ಲದ ಮಲ್ಲ ವಿಭಾಗಡೆ ಕೊಳತ್ತೂರು ಗಂಗಾಧರ